Hi guys, welcome to Sukanya vlogs. ನೋಡಿ, ಇವತ್ತು ಚಿಕ್ಕ ಪಾಪುಗೆ ಒಂದು ಬ್ಲೌಸ್ ಸ್ಟಿಚ್ ಮಾಡ್ತಾಯಿದ್ದೀನಿ. ಕಟ್ಟಿಂಗ್ ವಿಡಿಯೋ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀವಿ. ನೋಡಿ, ಇವಾಗ ಈ ಥರ ವರ್ಕ್ ಮಾಡಿದ್ದೀರಲ್ವ, ನೆಕ್ಕೆಲ್ಲ ಚೆಕ್ ಮಾಡ್ಕೋಬೇಕಾಗತ್ತೆ ನಮಗೆ ಎಷ್ಟು ಬೇಕು ಅಂತ. ನೋಡಿ, ನಾಲ್ಕು ಕೊಟ್ಟಿದ್ದಾರೆ, ಅದನ್ನು ಸ್ವಲ್ಪ ಕಮ್ಮಿ ಮಾಡ್ಕೋಬೇಕು. ಮೂರುವರೆ ಇದ್ದರೆ ಸಾಕು ಮಗುಗೆ. ಒಂದು ಅರ್ಧ ಇಂಚಷ್ಟು ಕಮ್ಮಿ ಮಾಡ್ತಾಯಿದ್ದೀನಿ ನೋಡಿ. ಜಾಸ್ತಿ ನೆಕ್ ಆದಾಗ ಈ ಥರ ಸ್ವಲ್ಪ ಇಟ್ಕೊಂಡ್ರೆ ಕ್ಲಾತ್ ಒಂದು ಒಳಗೆ ಹಾಕ್ಕೊಂಬಿಡ್ಬೇಕು. ಕ್ಲಾತ್ ಮೇಲೆ ಒಂದು ಅರ್ಧ ಇಂಚಷ್ಟು ಹಾಕ್ಕೋಬೇಕಾಗತ್ತೆ ನೋಡಿ. ನಾನು ತೋರಿಸ್ತಾ ಇದ್ದೀನಲ್ವ ವೀಡಿಯೋದಲ್ಲಿ, ನೋಡಿ ಆ ಥರ ಹಾಕ್ಕೋಬೇಕು. ಅಕಸ್ಮಾತ್ ನೆಕ್ ಏನಾದರೂ ಡಿ ಇದು ಜಾಸ್ತಿ ಆದರೆ ಅಗಲ ನಾವು ಈ ಥರ ಕಮ್ಮಿ ಮಾಡಿಕೊಂಡ್ರು ಚಿಕ್ಕದಾಗತ್ತೆ. ತೋರಿಸಿದ್ದೀನಿ ನೋಡಿ ಇದೇ ಥರ. ನೋಡಿ, ಇವಾಗ ಮೂರುವರೆ ಬಂದಿದೆ ರೆಡಿ, ಸಾಕಲ್ವ. ಇವಾಗ ನೆಕ್ ಮೇ ಲೈನಿಂಗ್ ಮೇಲೆ ಉಲ್ಟಾ ಹಾಕೋಣ. ನೆಕ್ ನೆಕ್ ಪಾರ್ಟ್ ಹೊಲ್ಕೊಳ್ಳೋಣ. ಫಸ್ಟು ನೆಕ್ ಪಾರ್ಟ್ ಹೊಲ್ಕೋಬೇಕಾಗತ್ತೆ. ಲೈನಿಂಗ್ ನೀಟಾಗಿ ಜೋಡಿಸ್ಕೋಬೇಕು. ಈ ವರ್ಕ್ಗಾನ ಹೊಲ್ಕೋಬೇಕಾಗತ್ತೆ ಒಂದು ಸ್ಟಿಚ್ಚು.
ಬೇರ್ಪಡೈತೆ.
ನೋಡಿ, ಈ ಥರ ಹೊಲ್ದಿದ್ದಾಯ್ತಲ್ವ. ಇವಾಗ ಕಟ್ ಮಾಡೋಣ. ಮುಂದೆ ಹೊಲ್ದಿದ್ದಾಗಿದೆ. ಕೆಳಗಡೆ ಒಂದು ಅರ್ಧ ಇಂಚಷ್ಟು ಒಂದು ಹೊಲಿಗೆ ಹಾಕ್ಕೋಬೇಕು. ನೆಕ್ ಹತ್ರ ಕಟ್ ಮಾಡಿಬಿಡೋಣ. ಇವಾಗ ಚಿಕ್ಕ ಚಿಕ್ಕದಾಗಿ ಕಟಿಂಗ್ ಇಟ್ಕೋಬೇಕಾಗತ್ತೆ. ನಾವು ಹೊಲ್ದಿರೋಂಥ ಥ್ರೆಡ್ಡು ಕಟ್ ಆಗಬಾರ್ದು. ರೌಂಡ್ ಫುಲ್ ಹಂಗೆ ಒಳ್ಳೆ ಕಟಿಂಗ್ ಹಾಕ್ಕೋಬೇಕು. ಚಿಕ್ಕ ಚಿಕ್ಕದಾಗಿ ಮಾಡ್ಕೋಬೇಕು. ಎಕ್ಸ್ಟ್ರಾ ಎಲ್ಲ ಕಟ್ ಮಾಡಿಬಿಡ್ಬೇಕು. ಈ ಥರ ಉಲ್ಟಾ ಹಾಕ್ಬಿಟ್ಟು ನೋಡಿ, ವೀಡಿಯೋದಲ್ಲಿ ತೋರಿಸಿದೀವಲ್ವ, ಉಲ್ಟಾ ಹಾಕಿ ನೆಕ್ ಹೊಲ್ಕೋಬೇಕಾಗತ್ತೆ. ವರ್ಕ್ ಪಕ್ಕದಲ್ಲೇ ಒಂದು ಸ್ಟಿಚ್ ಹಾಕ್ಕೊಂಬಿಡೋಣ, ಸ್ಟಿಫ್ ಆಗಿರುತ್ತೆ. ರೌಂಡ್ ಫುಲ್ ಹೊಲ್ಕೋಬೇಕು ಹಂಗೆ.
ರೌಂಡ್ ಫುಲ್ ಹೊಡೆದು ಬಿಟ್ಟಾದಮೇಲೆ ಸುತ್ತ ಲೈನಿಂಗ್ ಜಾಯಿಂಟ್ ಮಾಡ್ಕೊಳ್ಳೋಣ. ನೀಟಾಗಿ ಜೋಡಿಸ್ಕೊಂಡು ಸುತ್ತು ಹೊಲ್ಕೋಬೇಕಾಗತ್ತೆ. ರಿಂಕಲ್ಸ್ ಬರ್ದಿರೋ ಎಲ್ಲ ಸುತ್ತು ನೋಡಿಕೊಂಡು ಹೊಲ್ಕೋಬೇಕು, ಜ ಲೈನಿಂಗ್ ಅಟ್ಯಾಚ್ ಮಾಡ್ಕೋಬೇಕು. ಎಕ್ಸ್ಟ್ರಾಸ್ ಎಲ್ಲ ತೆಗೆದುಬಿಡೋಣ ಇವಾಗ. ಫ್ರಂಟ್ ಪಾರ್ಟ್ ರೆಡಿ ಆಯ್ತಲ್ವಾ ನೋಡಿ. ವರ್ಕೆಲ್ಲ ಸೆಂಟ್ರಿಗೆ ಫ್ಲವರ್ ಬಂದಿದೆ, ನೆಕ್ಕೆಲ್ಲ ಚೆನ್ನಾಗಿ ಕೂತಿದೆ. ಜಾಸ್ತಿ ಡೀಪ್ ಇದ್ರೂ ಶಾರ್ಟ್ ಮಾಡಿದ್ದೀವಿ ನೋಡಿ. ಇವಾಗ ಬ್ಯಾಕ್ ಪಾರ್ಟು ಕಟ್ ಮಾಡೋಣ. ನೆಕ್ ಮಾತ್ರ ಕಟ್ ಮಾಡಬೇಕು. ಒಂದೂವರೆ ಇಂಚು ತೊಗೊಂಡಿದ್ದೀನಿ ನೆಕ್ಕು. ಡೌನ್ ಬಂದು ಎರಡು ಇಂಚು ಕಟ್ ಮಾಡ್ಕೊಂಡಿದ್ದೀನಿ. ಲೈನಿಂಗ್ ಮೇಲೆ ಹಾಕಿ ಕಟ್ ಮಾಡೋಣ ಇವಾಗ. ಲೈನಿಂಗ್ ಮೇಲೆ ಜೋಡಿಸ್ಕೊಳ್ಳೋಣ. ನೆಕ್ ಹೊಲ್ದಿದ್ದಾಗಿದೆ, ಕಟ್ಟಿಂಗ್ ಇಟ್ಕೊಳ್ಳೋಣ. ಸೇಮ್ ಇನ್ನೊಂದು ಪೀಸು ಹಂಗೆ ಹೊಲ್ಕೋಬೇಕಾಗತ್ತೆ. ಎರಡು ಪೀಸ್ ರೆಡಿ ಆಯ್ತಲ್ವ. ಇವಾಗ ಶೋಲ್ಡರ್ ಅಟ್ಯಾಚ್ ಮಾಡೋಣ. ಎಕ್ಸ್ಟ್ರಾ ಇರೋ ಬಟ್ಟೆ ಎಲ್ಲ ಕಟ್ ಮಾಡಿಬಿಡ್ಬೇಕು ನೋಡಿ. ಶೋಲ್ಡರ್ ಅಟ್ಯಾಚ್ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಮಾಡಿದ್ರೆ ಫಿನಿಶಿಂಗ್ ಚೆನ್ನಾಗಿರುತ್ತೆ, ಆಚೆ ಕಾಣೋದಿಲ್ಲ.
ನೋಡಿ, ಈ ಥರ ಫಿನಿಶಿಂಗ್ ಬಂದಿದೆ ನೋಡಿ, ಚೂರು ಕೂಡ ಹೆಚ್ಚು ಕಮ್ಮಿ ಇಲ್ದಿರ. ಇನ್ನೊಂದು ಪೀಸು ಹಂಗೆ ಮಾಡ್ಕೋಬೇಕು. ಇನ್ನೊಂದು ಶೋಲ್ಡರ್ ಕಡೆಯೂ ಜಾಯಿನ್ ಮಾಡ್ಕೋಬೇಕು. ಜಾಯಿನ್ ಆಯ್ತಲ್ವ? ಇವಾಗ ಹಿಂದೆ ಪೀಸು ಲೈನಿಂಗ್ ಎಲ್ಲ ಜೋಡಿಸ್ಕೊಂಬಿಡೋಣ ಒಂದೊಳಗೆ ಹಾಕ್ಕೊಂಡು. ಸುತ್ತು ಜೋಡಿಸ್ಕೊಂಬಿಡ್ಬೇಕು ಲೈನಿಂಗ್ ಫುಲ್ಲು. ಎಕ್ಸ್ಟ್ರಾಸ್ ಎಲ್ಲ ತೆಗೆದ್ಬಿಡೋಣ. ಉಕ್ಸ್ ಪಟ್ಟಿ ಕಾಜಾ ಪಟ್ಟಿ ಇಡಬೇಕು. ಇವಾಗ ಕಾಜಾ ಪಟ್ಟಿ ಕಟ್ ಮಾಡ್ತಾಯಿದ್ದೀನಿ. ಕಾಜಾ ಪಟ್ಟಿ ಆಯ್ತಲ್ವಾ? ಕಾಜಾ ಪಟ್ಟಿ ಫೋಲ್ಡಿಂಗ್ ಆಯ್ತಲ್ವಾ? ನೀಟಾಗಿ ಹೊಲ್ಕೊಂಬಿಡೋಣ.
ಕಾಜಾಪಟ್ಟಿ ಆಯ್ತಲ್ವ, ಚೆಕ್ ಮಾಡ್ಕೋಬೇಕು ಉಕ್ಸ್ ಪಟ್ಟಿ ಕಾಜಾಪಟ್ಟಿ ಕರೆಕ್ಟಾಗಿದೆಯಾ ಇಲ್ವಾ ಅಂತ. ಉಕ್ಸ್ ಪಟ್ಟಿ ಮಾ ಇಕ್ಕೊಂಡು ಇವಾಗ ಡಬಲ್ ಫೋಲ್ಡ್ ತೊಗೊಂಡ್ರೆ ಚೆನ್ನಾಗಿರುತ್ತೆ ಸ್ಟಿಫ್ನೆಸ್ಸು. ಅದನ್ನು ಫೋಲ್ಡ್ ಮಾಡಿಬಿಟ್ಟು ಹಂಗೆ ಹೊಲಿಬೇಕು. ಉಕ್ಸ್ ಪಟ್ಟಿ ಆಯ್ತಲ್ವಾ, ಎರಡು ರೆಡಿ ಆಗಿದೆ. ಇನ್ನು ಸ್ಲೀವ್ಸ್ ಜೋಡಿಸ್ಕೊಳ್ಳೋಣ. ಫ್ರಂಟು ಬ್ಯಾಕು ರೆಡಿ ಆಯ್ತಲ್ವಾ, ಇನ್ನು ಸ್ಲೀವ್ಸ್ ಜೋಡಿಸ್ಕೋಬೇಕಾಗತ್ತೆ. ಸ್ಲೀವ್ಸ್ ಹೊಲ್ಕೊಂಡಿದ್ದೀನಿ. ಲೈನಿಂಗ್ ಎಲ್ಲ ತೆಗೆದುಬಿಡೋಣ, ಎಕ್ಸ್ಟ್ರಾ ಇರೋದೆಲ್ಲ ಕಟ್ ಮಾಡಿಬಿಡೋಣ. ಬಫ್ರೆಟ್ಟೆ ಸ್ಟಿಚ್ ಮಾಡ್ಕೊಂಡಿದ್ದೀನಿ ನಾನು. ಫ್ರಂಟು ಬ್ಯಾಕು ಚೆಕ್ ಮಾಡಿಕೊಂಡು ಜೋಡಿಸ್ಕೋಬೇಕಾಗತ್ತೆ. ಸ್ಲೀವು ಫ್ರಂಟಿಗೆ ಶೇಪ್ ತೆಗೆದಿರ್ತೀವಿ, ಚೆಕ್ ಮಾಡ್ಕೋಬೇಕು. ಅರ್ಧ ಇಂಚಷ್ಟು ಸುತ್ತು ಹೊಲ್ಕೋಬೇಕಾಗತ್ತೆ, ಎರಡು ರೆಟ್ಟೆನೂ ಜೋಡಿಸ್ಕೋಬೇಕು.
ಇದೇ ಥರ ಜೋಡಿಸ್ಕೊಂಬಿಡೋಣ ಇನ್ನೂ ಒಂದು ಸ್ಲೀವನ್ನು. ಸ್ಟಿಚಿಂಗ್ ಆಯ್ತಲ್ವ, ಇದು ಓವರ್ಲಾಕ್ ಮಾಡ್ಕೊಂಬಂದೆ ನೋಡಿ. ಇವಾಗ ಸೈಡ್ ಅಟ್ಯಾಚ್ ಮಾಡೋಣ. ನೋಡಿ, ಎರಡು ಸೇಮ್ ಬಂದಿದೆ ಒಂದೇ ಮೆಜರ್ಗೆ. ಸೈಡ್ ನಮ್ಗೆ ಮೆಜರ್ ಎಷ್ಟು ಬೇಕಂತ ಚೆಕ್ ಮಾಡಿಕೊಂಡು ಜೋಡಿಸ್ಕೊಳ್ಳೋದು. ನಾಲ್ಕು ಇಂಚಿದೆ ಸ್ಲೀವ್ ರೌಂಡ್ ಬಂದು, ಚೆಸ್ಟ್ ಬಂದು ಒಂಬತ್ತು ಇಂಚಿದೆ. ಟೇಪಲ್ಲಿ ಚೆಕ್ ಮಾಡಿಕೊಂಡು ಮಾರ್ಕ್ ಮಾಡಿಕೊಂಡು ಹೊಲ್ಕೋಬೇಕಾಗತ್ತೆ ನೋಡಿ. ಸೈಡ್ ಫುಲ್ ಆ ಸೈಡ್ ಈ ಸೈಡು ಜೋಡಿಸ್ಕೊಂಡ್ಬಿಡ್ಬೇಕಾಗತ್ತೆ. ಎರಡೂ ಕಡೆಯೂ ಜೋಡಿಸ್ ಜೋಡಿಸ್ಕೊಂಬಿಡ್ಬೇಕು. ಸೈಡ್ ಜಾಯಿಂಟ್ ಆಗಿದೆ, ಮೆಜರ್ಗೆ ಕರೆಕ್ಟಾಗಿ ಹಾಕ್ಕೋಬೇಕು ನಾವು.
ಸೈಡ್ ಫುಲ್ ಜೋಡಿಸಿದ್ದಾಯ್ತಲ್ವ, ಆ ಕಡೆ ಈ ಕಡೆ ಒಂದೊಂದು ಸ್ಟಿಚ್ ಹಾಕ್ಕೊಂಡಿದ್ದೀವಿ. ಮೆಜರ್ ಪ್ರಕಾರ ಹಾಕಿದ್ದೀವಿ, ಒಂಬತ್ತು ಇಂಚಿದೆ ನೋಡಿ. ಎಲ್ಲ ರೆಡಿಯಾಗಿದೆ ಇವಾಗ. ಸೈಡ್ಸಲ್ಲಿ ಓವರ್ಲಾಕ್ ಮಾಡಿ ಉಕ್ಸು ಕಾಜು ಹಾಕಿದ್ರೆ ರೆಡಿಯಾಗಿದೆ ಇದು ಬ್ಲೌಸು. ಚಿಕ್ಕ ಮಗುದು ಒಂದು ಏಳು ತಿಂಗಳಾಗಿದೆ ಮಗುಗೆ. ನೋಡಿ ಎಷ್ಟು ಬ್ಲೌಸು, ಚಿಕ್ಕ ಬ್ಲೌಸ್ ಹೊಲ್ದಿದ್ದೀನಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.